ನಮಸ್ತೆ ವೀಕ್ಷಕರೇ, ನಮ್ಮ ಕಾಶ್ಮೀರ ಪ್ರಯಾಣದ ಕೆಲವೊಂದು ಸವಿನೆನಪು ಹಾಗೂ ಮಾಹಿತಿ. ನಮ್ಮ ಪ್ರಯಾಣ ತುಮಕೂರಿನಿಂದ ಸ್ಟಾರ್ಟ್ ಆಗಿ ಬೆಂಗಳೂರು ಏರ್ಪೋರ್ಟ್ ರೀಚ್ ಆದ್ವಿ. ನೆಕ್ಸ್ಟು ಡೆಲ್ಲಿ, ಡೆಲ್ಲಿ ಟು ಶ್ರೀನಗರ್ ಹೋಗಬೇಕಾಗುತ್ತೆ. ಆ್ಯಕ್ಚುಲಿ ನಾವು ಈ ಟ್ರಿಪ್ ಆಗಿದ್ದು ಸಮ್ಮರಲ್ಲಿ, ಏಪ್ರಿಲಲ್ಲಿ, ಏಪ್ರಿಲ್ 15 ನಾವು ಈ ಟ್ರಿಪ್ ಟೋಟಲ್ ನಾವು ಈ ಟ್ರಿಪ್ನ 9 ಜನ ಪ್ಲ್ಯಾನ್ ಮಾಡ್ಕೊಂಡು ಹೋಗಿದ್ವಿ. ಈ ಥರ ಗ್ರೂಪಲ್ಲಿ ಆಗೋದು ತುಂಬ ಅಮೇಝಿಂಗ್ ಆಗಿರುತ್ತೆ. ಇನ್ನೇನು ಡೆಲ್ಲಿ ರೀಚ್ ಆಗ್ತಾ ಇದ್ದೀವಿ. ಇದು ನೋಡಿ ನೈಟ್ ವ್ಯೂ ಫ್ಲೈಟಿಂದ ಡೆಲ್ಲಿದು. ನೆಕ್ಸ್ಟ್ ಇಲ್ಲಿಂದ ಇಳಿದು ನಾವು ಶ್ರೀನಗರ ಹೋಗ್ಬೇಕಾಗುತ್ತೆ. ಶ್ರೀನಗರಲ್ಲಿ ಯಾವುದೇ ಕಾರಣಕ್ಕೂ ಫ್ಲೈಟಲ್ಲಿ ಹೋಗಂಗಿದ್ರೆ ವಿಂಡೋ ಸೀಟ್ಗಳನ್ನೇ ಆದಷ್ಟು ಬೇಗನೆ ಬುಕ್ ಮಾಡ್ಕೊಳ್ಳಿ. ಯಾಕಂದರೆ ನೀವು ವಿಂಡೋಯಿಂದ ಶ್ರೀನಗರ್ ಮೌಂಟೇನ್ ವ್ಯೂ ಅಂತೂ ತುಂಬ ಅದ್ಭುತವಾಗಿ ಕಾಣುತ್ತೆ.
ಅದು ಮೋಡ ಮದ್ದಿದ್ರು.
ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೊಬೇಡಿ ಈ ಚಾನ್ಸ್ನ. ನೋಡಿ, ನೆಕ್ಸ್ಟ್ ಇದು ಶ್ರೀನಗರ್ ಏರ್ಪೋರ್ಟ್. ಇದು ಇನ್ನೇನು ಲ್ಯಾಂಡ್ ಆಗ್ತಾ ಇದೀವಿ. ಶ್ರೀನಗರ್ ಏರ್ಪೋರ್ಟ್ ಪೂರ್ತಿ ಇದು army airport, full tight security ಇರುತ್ತೆ. ಡೈರೆಕ್ಟ್ ಶ್ರೀನಗರ್ ಏರ್ಪೋರ್ಟಿಂದ ದಾಲ್ ಲೇಕ್ ಹೋಗ್ತಾ ಇದ್ದೀವಿ. ನೋಡಿ, ಇದೇ ದಾಲ್ ಲೇಕು. ಈ ಚಿಕ್ಕ ಚಿಕ್ಕ ಬೋಟ್ಗಳಲ್ಲಿ ನಾವು ಬೋಟ್ ಹೌಸ್ಗೆ ಹೋಗ್ಬೇಕು ಅಂದರೆ ಒಂದು 10 to 15 minutes journey ಮಾಡಬೇಕಾಗುತ್ತೆ. ಈ ಚಿಕ್ಕ ಚಿಕ್ಕ ಬೋಟ್ಗಳಲ್ಲಿ ಒಂದು ಬೋಟಲ್ಲಿ 4 ಜನ ಹೋಗ್ಬೋದು. ತುಂಬ ಚೆನ್ನಾಗಿರುತ್ತೆ. ಮತ್ತು ಅದ್ರೊಳಗೆ ಹೋಗ್ತಾ ಇದ್ರೆ, ಆ ಕಡೆ ಈ ಕಡೆ ವಾಲ್ತಾ ಇದ್ರೆ ಅದು ಭಯನೂ ಆಗ್ತಿರುತ್ತೆ, ಎಲ್ಲಿ ಬಿದ್ದೋಗ್ಬಿಡುತ್ತೋ ಅಂತ. ಮತ್ತು ಇಂಟೀರಿಯರ್ ಡಿಸೈನು ಅಷ್ಟೇ ತುಂಬ ಚೆನ್ನಾಗಿ ಮಾಡಿರ್ತಾರೆ. ಮತ್ತು ಹೋಗ್ತಾ ಇದ್ರೆ ಆ ಕಡೆ ಈ ಕಡೆ ನೇಚರು ಸಹ ಅದ್ಭುತವಾಗಿರುತ್ತೆ ಬೋಟ್ ಹೌಸ್ ಹೋಗ್ಬೇಕಾದ್ರೆ. ನೋಡಿ, ಇದೇ ಬೋಟ್ ಹೌಸು. ಬೋಟ್ ಹೌಸಲ್ಲಿ ಸಿಟೌಟ್ ಇರುತ್ತೆ ಮತ್ತು ಸ್ವಲ್ಪ ಪ್ಯಾಸೇಜ್ ಇರುತ್ತೆ. ಅಲ್ಲೆಲ್ಲ ಫೋಟೋ ಶೂಟ್ ಮಾಡ್ಬೋದು ಮತ್ತು ಕಾಫಿ ಕುಡಿಯೋಕ್ಕೂ ತುಂಬ ಚೆನ್ನಾಗಿರುತ್ತೆ ವ್ಯೂ. ಬೋಟ್ ಹೌಸ್ ಒಳಗೆ ಹೇಗಿರುತ್ತೆ ತೋರಿಸ್ತೀನಿ ನೋಡಿ. ನೆಕ್ಸ್ಟ್ ಇದು ಹಾಲು. ಹಾಲು ಸೋಫಾ ಸೆಟ್ ಇದೆ ಮತ್ತು ಇಂಟೀರಿಯರ್ ಡಿಸೈನು ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಹಾಲ್ ಆಗಿದ ತಕ್ಷಣ ನೆಕ್ಸ್ಟ್ ಬಂದು ಡೈನಿಂಗ್ ಹಾಲ್ ಇದೆ. ಡೈನಿಂಗ್ ಹಾಲಲ್ಲಿ ಫ್ರಿಜ್ಜು ಸಹ ಇದೆ. ಫ್ರಿಜ್ಜು ಈ ವೆದರ್ಗೆ ಇರೋದಲ್ಲಿ ವೇಸ್ಟ್ ಆ್ಯಕ್ಚುಲಿ. ಡೈನಿಂಗ್ ಹಾಲ್ ಆದಮೇಲೆ ನೆಕ್ಸ್ಟು ಅಡುಗೆ ಮನೆ ಸಿಗುತ್ತೆ, ಕಿಚನ್. ಕಿಚನ್ ಇದೆ ನೋಡಿ. ಕಿಚನಿಂದ ಮೇಲ್ಗಡೆ ಹೋಗೋದಕ್ಕೆ ಸ್ಟೇರ್ ಕೇಸು ಸಹ ಇದೆ ಇಲ್ಲಿ. ನೆಕ್ಸ್ಟು ನಾವಿದ್ದಂಥ ಬೋಟ್ ಹೌಸಲ್ಲಿ 3 ರೂಮ್ ಇತ್ತು. ಎಲ್ಲ ರೂಮ್ಗಳಿಗೂ ವಿತ್ತು ಅಟ್ಯಾಚ್ ಟಾಯ್ಲೆಟು ಮತ್ತು ಎಲ್ಲ ರೂಮಲ್ಲೂ ಹೀಟ್ರು ಸಹ ಇದ್ದೇ ಇರುತ್ತೆ. ದಾಲ್ ಲೇಕಲ್ಲಿ ಆ ಕೊರಿಯಾ ಚಳೀಲಿ ಆ ಬಿಸಿ ಬಿಸಿ ಚಹಾ ಕುಡಿತಿದ್ರೆ ತುಂಬ ಅದ್ಭುತವಾಗಿತ್ತು ಮಾತ್ರ ಅದು ಎಕ್ಸ್ಪೀರಿಯನ್ಸ್.
ದಾಲ್ ಲೇಕಲ್ಲಿ ಈವ್ನಿಂಗ್ ಶಿಕಾರ ರೈಡ್ ಅಂತ ಕರ್ಕೊಂಡು ಹೋಗ್ತಾರೆ. ಲೈಫಲ್ಲಿ ಈ ಥರ ಎಕ್ಸ್ಪೀರಿಯನ್ಸ್ ಯಾವತ್ತೂ ಮಾಡಿರಲ್ಲ, ತುಂಬ ಚೆನ್ನಾಗಿರುತ್ತೆ. ಒಂಥರ ಡಿಫ್ರೆಂಟ್ ಆಗು ಸಹ ಇರುತ್ತೆ ಇದು. ಮತ್ತು ಆ ದಾಲ್ ಲೇಕ್ ನೀರಂತೂ ಕೊರಿತಾ ಇರುತ್ತೆ, ಕೈ ಇಟ್ಟರೆ ಭಯಂಕರ ಕೋಲ್ಡ್ ಇರುತ್ತೆ. ನೋಡಿ, ಇದೆಲ್ಲ ಬೋಟ್ ಹೌಸ್ ಮಾರ್ಕೆಟ್ ನಮ್ಮ ಹಿಂದೆ ಕಾಣ್ತಾ ಇರೋದೆಲ್ಲ. ಕಾಶ್ಮೀರಿ ಸ್ಪೆಷಲ್ ಕಾವಾ ಇದು, ತುಂಬ ಚೆನ್ನಾಗಿರುತ್ತೆ. ಬೋಟ್ ಹೌಸಿಂದ ನೈಟ್ ತೆಗೆದಿರೋಂಥ ವಿಡಿಯೋ ಇದು. ಬೋಟ್ ಹೌಸಲ್ಲಿ ನೈಟ್ ಹೊತ್ತಂತೂ ಇನ್ನೂ ಭಯಂಕರ ಚಳಿ ಇರುತ್ತೆ. ಬೋಟ್ ಹೌಸಿಂದ ಅರ್ಲಿ ಮಾರ್ನಿಂಗ್ ಮಾಡಿರೋಂಥ ವಿಡಿಯೋ ಇದು. ನೇಚರ್ ನೋಡಿ, ನೋಡೋದಕ್ಕೆ ಎಷ್ಟು ಅದ್ಭುತವಾಗಿ ಕಾಣ್ತಿದೆ. ಗುಲ್ಮಾರ್ಗಲ್ಲಿ ಕೇಬಲ್ ಕಾರ್ ರೈಡ್ ಹೋಗ್ಬೇಕು ಅಂದರೆ ನೀವು ಒಂದು ತಿಂಗಳು ಮುಂಚೆನೇ ಆನ್ಲೈನ್ ಟಿಕೆಟ್ ಬುಕ್ ಮಾಡಬೇಕು. ಇಲ್ಲಾಂದರೆ ಯಾವುದೇ ಕಾರಣಕ್ಕೂ ನಿಮಗೆ ಟಿಕೆಟ್ ಸಿಗೋದಿಲ್ಲ ಇಲ್ಲಿ. ಕೇಬಲ್ ಕಾರ್ ರೈಡು ನಮಗೂ ಸರಿಯಾಗಿ ಇನ್ಫಾರ್ಮೇಷನ್ ಅಲ್ಲದೆ ನಾವು ಅದನ್ನು ಮಿಸ್ ಮಾಡ್ಕೊಂಡ್ವಿ. ಮತ್ತು ಅಲ್ಲೇ ಸಣ್ಣ ಪುಟ್ಟ ಬೇರೆ ಆ್ಯಕ್ಟಿವಿಟಿಗಳಿತ್ತು, ಅದನ್ನೆಲ್ಲ ಎಂಜಾಯ್ ಮಾಡಿದ್ವಿ, ತುಂಬ ಚೆನ್ನಾಗಿತ್ತು. ಆದರೆ ಗುಲ್ಮಾರ್ಗ್ ನಾವು ಹೋಗಿ ಸ್ವಲ್ಪ ಸಮ್ಮರ್ ಟೈಮಲ್ಲೂ ಸ್ವಲ್ಪ ಐಸ್ ಕಮ್ಮಿ ಇತ್ತು, ಆದರೂ ಚೆನ್ನಾಗಿತ್ತು, ಫೈನ್, ಏನು ತೊಂದರೆ ಇಲ್ಲ. ಗುಲ್ಮಾರ್ಗಿಂದ ಟುಲಿಪ್ ಗಾರ್ಡನ್ಗೆ ಹೋದ್ವಿ, ಇದು ತುಂಬ ಸಖತ್ತಾಗಿದೆ. ನಮ್ಮ ಡೇ 2 ಟ್ರಿಪ್ ಇಲ್ಲಿಗೆ ಕ್ಲೋಸ್ ಆಗುತ್ತೆ. ನೆಕ್ಸ್ಟ್ ಡೇ ಸೋನ್ಮಾರ್ಗ್ ಹೋಗ್ತಾ ಇದ್ದೀವಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.